ಎಲ್ಲರಿಗೂ ನಮಸ್ಕಾರ. ನಾನು ಕಳೆದ ಎರಡು ವಿಡಿಯೋಗಳಲ್ಲಿ ಕೊತ್ತಂಬರಿಯನ್ನು ಯಾವ ರೀತಿ ಬಿತ್ತಬೇಕು ಹಾಗೂ ಕೊತ್ತಂಬರಿಯ ಬೆಳವಣಿಗೆ ಹಂತದ ಸಂಪೂರ್ಣವಾದ ಮಾಹಿತಿಯನ್ನು ತಮ್ಮ ಜೊತೆ ಹಂಚಿಕೊಂಡಿದ್ದೆ. ಈಗ ಅದರ ಮುಂದುವರಿದ ಭಾಗವಾಗಿ ಕೊತ್ತಂಬರಿ ಕಟಾವಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸಿಕೊಡ್ತೀನಿ. ಕೊತ್ತಂಬರಿಯನ್ನು 34ರಿಂದ 40 ದಿನದ ಒಳಗಡೆನೆ ಕೀಳಬೇಕು. ಈ ಹಂತದಲ್ಲಿ ಕೊತ್ತಂಬರಿ ಉತ್ಕೃಷ್ಟ ಮಟ್ಟದಲ್ಲಿ ಬೆಳವಣಿಗೆ ಹೊಂದಿರುತ್ತೆ. ಈ ಹಂತದ ಒಳಗಡೆ ಕೀಳದೇ ಇದ್ದರೆ ಕೊತ್ತಂಬರಿ ಹೂ ಬಿಟ್ಟು ಮಾರ್ಕೆಟ್ನಲ್ಲಿ ಅದರ ವ್ಯಾಲ್ಯೂ ಕಡಿಮೆ ಆಗುತ್ತೆ. ನಾವು ಈ ವರ್ಷ ಒಟ್ಟು 8 ಎಕರೆಯಲ್ಲಿ ಕೊತ್ತಂಬರಿಯನ್ನು ಹಾಕಿದ್ವಿ. ಈ ಕೊತ್ತಂಬರಿಯನ್ನು ಬಿತ್ತಿದ 20ರಿಂದ 25ನೇ ದಿನಕ್ಕೆ ವ್ಯಾಪಾರಸ್ಥರು ಬಂದು ಬಿಡ್ ಮಾಡ್ತಾರೆ. ನಾವು ಕೊತ್ತಂಬರಿಯನ್ನು ಕೊಡುವ ಸಂದರ್ಭದಲ್ಲಿ ಮಾರ್ಕೆಟ್ನಲ್ಲಿ ರೇಟ್ ಇರದೇ ಇರುವ ಕಾರಣ ಈ ಒಟ್ಟು 8 ಎಕರೆಗೆ ಕೇವಲ 1,75,000ಕ್ಕೆ ಕೊಟ್ಟಿದ್ವಿ. ಮಾರ್ಕೆಟ್ನಲ್ಲಿ ಮತ್ತು ರೇಟ್ ಕಡಿಮೆ ಆಗಿದ್ದರಿಂದ ಆ ಆಸಾಮಿ ಕೊತ್ತಂಬರಿ ಕೀಳಲಿಕ್ಕೆ ಬರಲೇ ಇಲ್ಲ. ಅದಾದ ನಂತರ ಮತ್ತೊಬ್ಬ ವ್ಯಾಪಾರಸ್ಥ ಬಂದು ಈ ಟೋಟಲ್ 8 ಎಕರೆಗೆ 1,20,000 ರೂಪಾಯಿಗೆ ಬಿಡ್ ಮಾಡಿ ತಗೊಂಡ. ಅವನು ಕೂಡ 2 ದಿನದಲ್ಲಿ ಒಟ್ಟು 4 ಎಕರೆಯ ಕೊತ್ತಂಬರಿಯನ್ನು ಕಟಾವು ಮಾಡಿದ. ಈ ಸಂದರ್ಭದಲ್ಲಿ ಕೊತ್ತಂಬರಿ ಮಾರ್ಕೆಟ್ನಲ್ಲಿ 1 ರೂಪಾಯಿಗೆ ಒಂದು ಸೂಡು ಇದ್ದಿದ್ದರಿಂದ ಲೇಬರ್ ಖರ್ಚು ಹಾಗೂ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಜಾಸ್ತಿಯಾಗಿ ಲಾಸ್ ಆಗುತ್ತೆ ಅಂತೇಳಿ ಮರಳಿ ಕಟಾವಿಗೆ ಬರಲಿಲ್ಲ. ಇವನು ಕೂಡ ಕೇವಲ 1 ಲಕ್ಷ ಅಮೌಂಟನ್ನು ಮಾತ್ರ ಕೊಟ್ಟ. ಈ ಬೆಳೆ ಹೇಗಂದರೆ ಒಂಥರ ಹೊಡೆದ್ರೆ ಲಾಟ್ರಿ, ಇಲ್ಲಾಂದರೆ ಪಾಪರ್ ಅಂತೀವಲ್ಲ, ಆ ರೀತಿ ಇದು. ಹಾಗೇ ರೈತರಿಗೆ ಒಂದು ಕಿವಿಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ 2 ಎಕರೆ ಮೇಲ್ಪಟ್ಟು ಈ ಕೊತ್ತಂಬರಿ ಬೀಜವನ್ನು ಹಾಕಬೇಡಿ. ಇನ್ ಕೇಸ್ ಹಾಕೋರಿದ್ರೂ ಕೂಡ, ಮಾರ್ಕೆಟ್ನಲ್ಲಿ ರೇಟ್ ಇರದೇ ಇದ್ದರೂ ಕೂಡ ಭೂಮಿಯನ್ನು ಫಲವತ್ತತೆಯನ್ನಾಗಿ ಮಾಡುವ ಉದ್ದೇಶ ಇಟ್ಟುಕೊಂಡು ಹಾಕಿದರೆ ಅತ್ಯುತ್ತಮ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ. ಜೊತೆಗೇ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಕಟಾವಿಗೆ ಬರುವ ಹಾಗೆ ಬೆಳೆಯನ್ನು ಬೆಳೆಯೋದ್ರಿಂದ ಉತ್ತಮ ಲಾಭವನ್ನು ಪಡಿಬೋದು. ಈ ಕೊತ್ತಂಬರಿಗೆ ಮಾರ್ಕೆಟ್ನಲ್ಲಿ ರೇಟ್ ಸಿಗದೇ ಇದ್ದಾಗ ಮತ್ತೆ ಇದನ್ನು 2 ತಿಂಗಳವರೆಗೆ ಕಾಯ್ದು ಇದರಿಂದ ಬೀಜವನ್ನು ಪಡಿಬೋದು. ಆ ಬೀಜಕ್ಕೂ ಕೂಡ ಮಾರ್ಕೆಟ್ನಲ್ಲಿ ಉತ್ತಮ ಧಾರಣೆ ಸಿಗುತ್ತೆ. ಅಂದರೆ ಬೀಜವನ್ನು ಮಾರುವ ಮೂಲಕವಾದರೂ ಉತ್ತಮ ಆದಾಯವನ್ನು ಗಳಿಸಬಹುದು. ಈ ಕೊತ್ತಂಬರಿ ಕಟಾವು ಆದ ನಂತರ ಈ ಜಮೀನಿನಲ್ಲಿ ಕಬ್ಬನ್ನು ನಾಟಿ ಮಾಡಿದ್ವಿ. ಅದರ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.